ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ ನಟ ದರ್ಶನ್. ಗರ್ಭಗುಡಿಯಲ್ಲಿ ಕೊಲೆ ಆರೋಪಿಯ ದರ್ಶನ್ ಫೋಟೋ ಇಟ್ಟು ಪೂಜೆ ಮಾಡಲಾಗಿತ್ತು. ಫೋಟೋ ಇಟ್ಟು ಪೂಜೆ ಮಾಡಿದ್ದಕ್ಕೆ ಅರ್ಚಕ ಸಸ್ಪೆಂಡ್ ಆಗಿರೋದು ಇದು. ಮಲ್ಲಿ ಬಸವರಾಜ ಸಸ್ಪೆಂಡ್ ಆದಂತಹ ಅರ್ಚಕ. ಅಂದ್ರೆ ಪೂಜೆ, ಪ್ರಾರ್ಥನೆಗಳು, ವಿಶೇಷ ಪೂಜೆಗಳು ಇದೆಲ್ಲ ಓಕೆ, ಒಪ್ಕೊಳ್ಳೋಣ. ಆದರೆ ಕೊಲೆ ಆರೋಪವನ್ನ ಹೊತ್ತು ನ್ಯಾಯಾಂಗ ಬಂಧನವನ್ನ ಎದುರಿಸ್ತಾ ಇರುವಂತಹ ಸ್ವತಃ ನಟ ದರ್ಶನ್ ಅವರ ಫೋಟೋವನ್ನ ದೇವರ ಆ ದೊಡ್ಡ ಬಸವಣ್ಣನ ಎದುರುಗಡೆ ಇಟ್ಟು ಪೂಜೆ ಮಾಡಿದ್ದಕ್ಕೆ ಇದೀಗ ಆಡಳಿತ ಮಂಡಳಿ ಇವರನ್ನ ಸಸ್ಪೆಂಡ್ ಮಾಡಿದೆ. ದರ್ಶನ್ ಫೋಟೋ ಇಟ್ಟು ವಿಶೇಷವಾದಂತಹ ಪೂಜೆಯನ್ನ ಮಲ್ಲಿ ಬಸವರಾಜ್ ಇವರು ಪೂಜೆ ಮಾಡಿದ್ರು. ಅರ್ಚಕ, ದೇವಸ್ಥಾನದ ಅರ್ಚಕ ಇವರು. ಕಳೆದ ಎರಡು ದಿನಗಳ ಹಿಂದೆ ಪೂಜೆ ಮಾಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಯಾವಾಗ ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು, ಅರ್ಚಕ ಮಲ್ಲಿ ವಿರುದ್ಧ ಆಕ್ರೋಶ ಕೇಳಿ ಬಂದಿತ್ತು. ಒಬ್ಬ ಕಲೆಗಡುಕನ ಫೋಟೋವನ್ನ ದೇವರ ಮುಂದಿಟ್ಟು ಪೂಜೆ ಮಾಡ್ತಾರೆ ಅಂತ ಭಕ್ತಾದಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಇದೀಗ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮಲ್ಲಿ ಬಸವರಾಜ್ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕೊಲೆ ಆರೋಪಿಯ ಫೋಟೋ ಇಟ್ಟು ಪೂಜೆ ಮಾಡಿದ್ದು, ಕೊಲೆ ಆರೋಪಿಯ ಫೋಟೋ ಇಟ್ಟು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನವನ್ನು ಎದುರಿಸ್ತಾ ಇದ್ದಾರೆ. ಹೊರಗಡೆ ಎಲ್ಲಿಯೋ ಅವರ ಮನೆಯಲ್ಲೋ ಬೇರೆ ಏನೋ ಓಕೆ ಒಪ್ಕೊಳ್ಬೋದಿತ್ತು, ಅವರ ಅಭಿಮಾನ ಅಂತ ಹೇಳ್ಬೋದಿತ್ತು. ಆದರೆ ದೃಶ್ಯದಲ್ಲಿ ನೋಡ್ತಿದ್ದೀರಿ ನೀವು, ಆ ದೇವರ ಮುಂಭಾಗದಲ್ಲಿ ನಟ ದರ್ಶನ್ ಅವರ ಒಂದು ಎರಡು ಮೂರು ಚಿತ್ರಗಳನ್ನ ಇಟ್ಟು ಪೂಜೆ ಮಾಡಿದ್ದಾರೆ. ಅವರ ವೈಯಕ್ತಿಕ ಅಭಿಮಾನ ಇರಬಹುದು, ಆದರೆ ಇದು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದ ದತ್ತಿ ಇಲಾಖೆ ಅಡಿಯಲ್ಲಿ ಬರುವಂತಹ ದೇವಸ್ಥಾನ ಇದು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು, ಮೂರ್ನಾಲ್ಕು ಫೋಟೋಗಳನ್ನು ಇಟ್ಟಿದ್ದಾರೆ. ಡೆವಿಲ್ ಎನ್ನುವಂತಹ ಒಂದು ಫೋಟೋ ಇದೆ, ಮತ್ತೊಂದು ಕಡೆ ವೈಟ್ ಶರ್ಟ್ ಇಂದ ಒಂದು ಫೋಟೋ, ಕಪ್ಪು ಶರ್ಟ್ ಅನ್ನ ಧರಿಸಿರುವಂತಹ ಮತ್ತೊಂದು ಫೋಟೋ ಕೂಡ ಇದೆ. ದೇವರ ಮುಂಭಾಗದಲ್ಲೇ ಇಟ್ಟು ಪೂಜೆ ಮಾಡಿದ್ದಕ್ಕೆ ಸಹಜವಾಗಿ ದೇವಸ್ಥಾನದ ಭಕ್ ಭಕ್ತರಿಗೆ ಅಸಮಾಧಾನ ಆಗಿರುತ್ತೆ. ಒಬ್ಬ ಕಲೆಗಡಕನ ಫೋಟೋವನ್ನ ಇಟ್ಟು ದೇವರ ಎದುರುಗಡೆ ಇಟ್ಟು ಪೂಜೆ ಮಾಡ್ತೀರಿ ಅಂತ ಹೇಳಿದ್ರೆ ಇದು ಸರಿಯಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಇದೀಗ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ದೃಶ್ಯದಲ್ಲಿ ಸಸ್ಪೆಂಡ್ ಆದೇಶ ಪ್ರತಿಯನ್ನು ಕೂಡ ನೋಡ್ತಾ ಇದ್ದೀರಿ. ಬಳ್ಳಾರಿ ಜಿಲ್ಲೆ ಕುರುಗೋಡು ಕ್ಷೇತ್ರ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದ ಅರ್ಚಕರ ಬೇಜವಾಬ್ದಾರಿ ಮತ್ತು ಕರ್ತವ್ಯ ಲೋಪ ಮಾಡಿದ್ದಕ್ಕಾಗಿ ಅಮಾನತುಗೊಳಿಸಿರುವ ಬಗ್ಗೆ ಶ್ರೀಮಲ್ಲಿ ತಂದೆ ದಿವಂಗತ ಬಸವರಾಜ್ ಅರ್ಚಕರು ಶ್ರೀ ದೊಡ್ಡ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಕುರುಗೋಡು ಅರ್ಚಕರಾಗಿ ತಾವುಗಳು ತಮ್ಮ ಸರದಿಯ ಸಮಯದಲ್ಲಿ ದೇವಸ್ಥಾನದಲ್ಲಿ ಪ್ರಚಲಿತದಲ್ಲಿರುವಂತಹ ರೂಢಿ ವಾಡಿಕೆ ಸಂಪ್ರದಾಯಗಳಿಗೆ ಅನುಸಾರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ನಿರ್ವಹಿಸದೆ ದೇವಸ್ಥಾನದ ಗರ್ಭಾಲಯದಲ್ಲಿ ಅಂದ್ರೆ ಒಳಗಡೆ ಕಚೇರಿಗೆ ಮಾಹಿತಿಯನ್ನ ಕೊಡದೆ ಚಿತ್ರ ನಟರಾದಂತಹ ದರ್ಶನ್ ಅವರ ಫೋಟೋ ಇಟ್ಟು ಪೂಜೆ ಮಾಡಿರೋದು ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡು ಬಂದಿರುತ್ತೆ. ಇದರಿಂದ ಶ್ರೀ ದೊಡ್ಡ ಬಸವೇಶ್ವರ ಸ್ವಾಮಿಯ ಭಕ್ತಾದಿಗಳಿಗೆ ನೋವುಂಟಾಗಿರುತ್ತೆ. ಇದರಿಂದ ತಮ್ಮ ಕರ್ತವ್ಯದಲ್ಲಿ ಲೋಪ ಮತ್ತು ಬೇಜವಾಬ್ದಾರಿತನ ಕಂಡು ಬಂದಿರುತ್ತೆ. ಕಾರಣ ಶ್ರೀ ಮಲ್ಲಿ ತಂದೆ ದಿ ಬಸವರಾಜ್ ಅರ್ಚಕರು ಶ್ರೀ ದೊಡ್ಡ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಕುರುಗೋಡು ಇವರನ್ನ ದೇವಸ್ಥಾನದಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಂತ ಕರ್ತವ್ಯ ಲೋಪ ಮತ್ತು ಬೇಜವಾಬ್ದಾರಿತನದ ಆರೋಪದ ಮೇರೆಗೆ ಇವರನ್ನ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ನಿಯಮಗಳು ಎರಡ್ ಸಾವಿರದ ಎರಡರ ಪ್ರಕರಣ ಈ ಪ್ರಕರಣದಂತೆ ವಿವರಣೆಯನ್ನ ಕಾಯ್ದಿರಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಅರ್ಚಕರ ಸ್ಥಾನದಿಂದ ಅಮಾನತುಗೊಳಿಸಿ ಆದೇಶಿಸಿದೆ ಅಂತ ಶ್ರೀ ದೊಡ್ಡ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಸ್ಪೆಂಡ್ ಮಾಡಿದ್ದಾರೆ.